ಅಲ್ಲ, ನನ್ನ ಹತ್ರ ಇರೋದು ಎರಡು ಜೊತೆ ಸೀರೆ, ಅದನ್ನು ಕತ್ಕೊಂಡು ಹೋಗೋರಲ್ಲ ಅವ್ರು. ಬರ್ಬಾರ್ದು ಬರ. ಹಾ, ಮನೆ ಬಾಗ್ಲ ಒಣಗಾಕ್ ಹೋಗಿದ್ದಿ, ಬಟ್ಟೆನ ಕಾಣಿಸ್ತಿಲ್ವಲ್ಲ, ಏನದು? ಮನೆ ಒಳಗೆಲ್ಲ ಹುಡ್ಕೋರು ಸಿಗಕತ್ತಿಲ್ಲ, ಎಲ್ಲೋಯ್ತು ನನ್ನ ಬಟ್ಟೆ? ಇದ್ಯಾಕೆ ಭಾಗ್ಯ ಯಾರಿಗೋ ಬೈಕನ್ ಕುಂತಿ, ಯಾಕೆ ಏನಾಯ್ತು? ಅಲ್ಲ ಕಣೆ, ಆ ಇರಾವೆರಡು ಬಿಳಿ ಸೀರೆಗಳು ಚೆನ್ನಾಗವಲ್ಲ, ಚೆನ್ನಾಗಿ ಕಾಣಿಸ್ತಾವಲ್ಲ ನನ್ನ ಮಕ್ಕಕ್ಕೆ ಅನ್ಬಿಟ್ಟು ಬೇಸು ಒಂದೇ ತಾವ ಎರಡು ಸೀರೆ ತಗೊಂಡಿನಿ, ಒಂದೇ ಥರದವ. ಅದನ್ನ ಇವತ್ತು ಒಣಗಾಕ್ ಬಂದೀನಿ ಕಣೆ, ವಾರ್ಗ ಕಾಣ್ತಾನೆ ಇಲ್ವಲ್ಲ ಬಟ್ಟೆ. ಹಾ, ನನ್ನ ಮಗ ಎಲ್ಲೋ ಅದನ್ನ ಯಾವನ ಎತ್ತಿಕವನಂದ್ರೆ ಮನೆ ಒಳಗೆ ಎಲ್ಲೂ ಇಲ್ಲ, ಹುಡುಕ್ ಬಂದೀನಿ, ಬಟ್ಟೆನೇ ಇಲ್ಲ ಕಣೆ. ಯಾರು ಕತ್ಕೊಂಡೋದ್ರು ಅನ್ನೋದು ಗೊತ್ತಾಗ್ತಿಲ್ಲ. ಲೇ ಇರವಾರು ಹೇಳು ನಂತರ. ಹಾ, ನಿಂದು ಅರ್ಧೋಗಿರೋ ಪರ್ದೋಗಿರೋ ಸೀರೆ ಯಾಕೆ ಹುಡ್ಕೊಂಬತ್ತಾರ? ಹಾ, ಯಾರು ಹುಡ್ಕೊಂಬರ್ತಾರ ಹೇಳ. ಏ ಇದೊಳೆ ಚಂದ ಆಯ್ತು ಬಿಡು ನಿಂದು. ಇಂಥವೆಲ್ಲ ಮಾತಾಬೇಡ ಕಣೆ. ಯಾರೇ ಕದೀತಾರ ಸೀರೆಗಳು? ಯಾರು ಕದೀತಾರ? ನಮ್ಮೂರಾಗ ಇದುವರೆಗೂ ಯಾರು ಕದಿಲ್ಲಪ್ಪ, ಅದ್ಯಾರು ಕದೀತಾರೆ?
ಇರಮದ ಹಕ್ಕ ಬಗ್ಗೆದ ಹಕ್ಕ, ನಿಮ್ದಕ್ಕೆ ಹೆಂಗೆ ಮಾತಾಡ್ತಾ ಇದ್ದೀರಾ? ನಮ್ದಕ್ಕೂ ಹೇಳಿ. ನಮ್ದಕ್ಕೆ ಹೊರಗೆ ಇದ್ದಿಲ್ಲ ಅಂದ್ಬಿಟ್ಟು ನಮ್ದಕ್ಕೆ ಮರ್ತ್ಕೊಂಡು ಬಿಟ್ಟಿದ್ದೀರಾ? ನಮ್ದಕ್ಕೆ ಪಾತಿದ್ದು ಬಂದಿದ್ದೀವಿ ನೋಡಿ ಇಲ್ಲಿ.
ಅಲ್ಲ ಕಣೆ ಪಾತಿ, ಹಾ ಆಕಿನೇ ಸೀರೆ ಕಾಣಿಸ್ತಿಲ್ಲ ಅಂತ ಹುರ್ಕೊಂಡು ಸಾಯ್ತಾವಳ. ಅವಳದ್ರ ಬಂದ್ಬಿಟ್ಟು ನನ್ಗೊಂಚೂರು ಹೇಳು ಅಂದ್ರೆ ಎತ್ತಿ ಕಪಾಲ್ಗೆ ಒಯ್ದು ಕಳಿಸ್ತಾಳ ಅಷ್ಟೇ ಆಕಿ.
ಓಹೋ, ನಿಮ್ದಕ್ಕೆ ಸೀರೆಗೆ ಕಾಣಿಸ್ತಿಲ್ಲ, ಹಾಗಾದ್ರೆ ಕಂಪ್ಲೇಂಟ್ಗೆ ಕೊಟ್ಬಿಡೋಣ ಬನ್ನಿ. ನಮ್ದಕ್ಕೆ ಗದಗನೂರ್ಗೆ ಪೊಲೀಸ್ಗೆ ಇವತ್ತು ಕಂಪ್ಲೇಂಟ್ಗೆ ಕೊಟ್ರೆ ನಿಮ್ದು ಸೀರೆಗೆ ಒಂದು ಹೊರದಲ್ಲಿ ಹುಡಿ ಕೊಡ್ತಾರೆ. ನಿಮ್ದಕ್ಕೆ ಸೀರೆಗೆ ಕಳ್ತನಗೆ ಆಗಿದೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡೋಣ ನಡೀರಿ. ಬಗೆದ ಹಕ್ಕ ಬನ್ನಿ, ನಮ್ದಕ್ಕೆ ನಾವನ್ನು ಬರ್ತೀವಿ ಪ್ರೂಫ್ಗೆ, ನಮ್ದಕ್ಕೆ ಸಾಕ್ಷಿಗೆ ನಾನು ಬರ್ತೀನಿ. ಬಗ್ಗೆದ ಹಾಕದು ಆ ಸೀರೆನ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಯಾರು ಕತ್ಕೊಂಡು ಹೋಗಿದ್ದಾರೆ ಅವ್ರದಕ್ಕೆ ಆ ಶಿಕ್ಷೆ ಹಾಕ್ಬೇಕು, ನಡೀರಿ ಹೋಗೋಣ.
ನೋಡೆ ಭಾಗ್ಯ, ಕಂಪ್ಲೇಂಟ್ ಕೊಡ್ತಾಳಂತೆ, ಕಂಪ್ಲೇಂಟ್ ಕೊಡ್ತಾಳಂತೆ. ಹೋಗು ಹೋಗು, ನನ್ನ ಸೀರೆ ಕಳ್ದಾಗೈತಿ, ನನ್ನ ದರಕ್ಲು ಪುರುಕ್ಲು ಸೀರೆ ಕಂಪ್ಲೇಂಟ್ ಕೊಡ್ತೀನಿ ಅನ್ಬಿಟ್ಟು ಹೋಗಿ ಕೊಡೋಗು. ಭಾರಿ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅದಕ್ಕೆ ಬಿಳಿ ಸೀರೆ ಉಟ್ಕೊಂತಿಲ್ಲಂತೆ, ಇವಳು ಸೀರೆನ ಕತ್ಕೊಂಡು ಹೋಗ್ಬಿಟ್ಟವ್ರಂತೆ, ಯಾರು ಕತ್ಕೊಂಡು ಹೋಗೋರೆ ಅಂತ ಗೊತ್ತಿಲ್ವಂತೆ. ಅಯ್ಯೋ
ಇರವದ ಹಕ್ಕ, ನಿಮ್ದಕ್ಕೆ ಕಾಮಿಡಿಗೆ ಮಾಡ್ತಾ ಇದ್ದೀನಿ ನಾನು. ಸೀರೆಗೆ ಆಗಲಿ ಒಡವೆದೇ ಆಗ್ಲಿ ಯಾವುದೇ ಆಗ್ಲಿ ಸೀರೆಗೆ ರೊಕ್ಕಕ್ಕೆ ಕೊಟ್ಟಿಲ್ಲ, ನಾನೂರಿಗೆ ರೂಪಾಯಿ ಕೊಟ್ಟಿಲ್ಲ. ನಾನೂರು ರೂಪಾಯಿಗೆ ಐನೂರು ರೂಪಾಯಿಗೆ ರೊಕ್ಕಕ್ಕೆ ಕೊಟ್ಟು ಸೀರೆ ತಗೊಳ್ಳಲ್ಲ. ನಮ್ದಕ್ಕೆ ಸೀರೆಗೆ ಕತ್ಕೊಂಡು ಹೋಗಿದ್ದಾರೆ ಅಂದ್ರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ಬೇಕು ತಾನೇ? ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವುದೇ ಆದ್ರೂ ಸಣ್ಣ ಪುಟ್ಟ ವಸ್ತು ಕಳ್ತನ ಆದ್ರೂ ಅದೇ ಹೇ ಸಾರಿಸ್ತಾರಲ್ಲ. ಗದಗನೂರು ಜನತೆಯಲ್ಲಿ ವಿನಂತಿ, ನೀವು ಮನೆಯಲ್ಲಿ ಏನೇ ಸಣ್ಣ ಪುಟ್ಟ ಕಳ್ಳತನವಾದರೂ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ಗೆ ಕೊಡಿ ಅಂತ ಹೇಳಿ. ನಿಮ್ದಕ್ಕೆ ಸೀರೆಗೆ ಸಣ್ಣ ಪುಟ್ಟದ್ದು ಅಲ್ಲ, ಆ, ಎಷ್ಟು ಎಂಟು ಅಡಿ ಸೀರೆದು ಹೋಗ್ಬಿಟ್ಟಿದೆ ಅಂತ ಹೇಳಿ ಕಂಪ್ಲೇಂಟ್ಗೆ ಕೊಡೋಣ, ನಡೀರಿ ನಡೀರಿ. ಲೇ ಇದೇನ್ರೆ ಫಾತಿಮಾ ಬಂದಾಳ, ಅದೇನೋ ಪೊಲೀಸ್ ಗಿಲೀಸು ಅಂತ ಮಾತಾಡ್ತಾಳೆ, ಏನ್ರೆ ಅವಳೇನ್ ಮಾತಾಡ್ತಾಳ್ರೆ?
ಬಂದಿಯ ಲಕ್ಷ್ಮಿ ಬಾ ಇಲ್ಲಿ. ಹಾ, ಈಗೀಗ ಏಟೈತಿ ನೋಡ ಆತ, ಇದು ನಂದು ಸೀರೆ ತಿರ್ಸೋಗೈತಿ, ಅದಕ್ಕೆ ಯಾರು ಎತ್ಕೊಂಡು ಹೋಗೋರೋ ಗೊತ್ತಿಲ್ಲ. ನಾನು ಬಿಳಿ ಸೀರೆಯ ಚೆನ್ನಾಗಿತ್ತು, ಕುಪ್ಸನವೇ ಸೀರೆನೂ ಎರಡು ಎತ್ಕೊಂಡು ಹೋಗೋರ ಕಣ. ಯಾವ ಲೌಡಿ ಮುಂಡಾರ ಎತ್ಕೊಂಡು ಹೋದ್ರು. ನಾನು ಒಂದೇ ಥರ ಇರಲಿ ಚೆನ್ನಾಗೈತಿ ಅನ್ನೋ ಊಟಿ ಸೀರೆ ಇಂಥದ ತಕಂದು ಮನೆ ಬಾಗ್ಲಲ್ಲಿ ಒಣಗಾಕಿನಿ. ಅದು ಯಾವ ಲೌಡಿ ತಗೊಂಡು ಹೋದ್ರು ಇವತ್ತು ಕತ್ಕೊಂಡು ಹೋಗೋರ ಕಣ ನನ್ನ ಸೀರೆ. ಹಾ, ಅದಕ್ಕೆ ನಾನು ನನ್ನ ಸೀರೆ ತಿರ್ಸೋಗೈತಿ ಅಂತ ಬಂದ್ರ ಈಕೆ ಏನಂತಳ ನೋಡ.
ಅಯ್ಯೋ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಹೆಂಗೆ ಹೇಳಿಲ್ಲ? ನಮ್ದಕ್ಕೆ ಹೇಳಿದ್ದು ಇಷ್ಟೇನೆ, ನಿಮ್ದಕ್ಕೆ ಸೀರೆಗೆ ಕಂಪ್ಲೇಂಟ್ ತೀರ್ಸಿ ಹೋಗಿದ್ಯಲ್ಲ, ಕಂಪ್ಲೇಂಟ್ಗೆ ಕೊಟ್ಬಿಡಿ, ನಿಮ್ದಕ್ಕೆ ಸೀರೆಗೆ ಹುಡುಕಿ ಹುಡುಕಿ ಕೊಡ್ತಾರೆ ಅಂತ ಅಂದೆ. ನಮ್ದಕ್ಕೆ ಹೇಳಿದ್ರಾಗೆ ಹೇಳೋದಕ್ಕೆ ತಪ್ಪಿದೆ, ಇವ್ರದಕ್ಕೆ ಸುಮ್ಗೆ ನಮ್ಗೆ ಎಲ್ಲ ರೇಗ್ತಾರೆ. ನಮ್ದಕ್ಕೆ ಹೇಳಿದ್ದು ಯಾವ್ದಾದ್ರು ತಪ್ಪಿಗೆ ಇದೆಯಾ? ನಮ್ದು ಗದಗನೂರು ಜನತೆಯಲ್ಲಿ ವಿನಂತಿ ಅಂತ ಹೇಳಿ ಸಾಕಲ್ಲ, ಸಣ್ಣ ಪುಟ್ಟದು ವಸ್ತುಗೆ ಹೋದ್ರೆ ಕಂಪ್ಲೇಂಟ್ಗೆ ಕೊಡಿ ಅಂತ ಹೇಳಿ. ಏಳು ಹಡಿದು ಸೀರೆಗೆ ಹೋಗಿದೆ ಅಂದ್ಮೇಲೆ ಆ ಇವರು ಕಂಪ್ಲೇಂಟ್ಗೆ ಕೊಡ್ಬೇಕು ಅಲ್ಲ.
ಅಲ್ಲ ಕಣೆ ಪಾತಿಮಕ್ಕ, ತಿಳಿದು ಮಾತಾಡ್ತೀಯ, ತಿಳಿದಂಗೆ ಮಾತಾಡ್ತೀಯ, ಒಳ್ಳೆ ಪೆದ್ಗುಂಡಿ ಮಾತಾಡ್ದಂಗೆ ಮಾತಾಡ್ತೀಯಲ್ಲ. ಯಾರು ಸೀರೆ ಕಳ್ತನ ಅಂದ್ರೆ ಕಂಪ್ಲೇಂಟ್ ಕೊಡಕ್ ಹೋಗ್ತಾರೇನ? ಅದಕ್ಕೆ ನಾನೂರು ರೂಪಾಯಿ ಸೀರೆಕ ನಾಲ್ಕು ಸಾವಿರ ಕಿತ್ಕೊಂತಾರ ಕಂಪ್ಲೇಂಟ್ ಇಸ್ಕೊಂಡು. ಹೆಂಗ್ ಮಾತಾಡ್ತಿ ನೋಡ ನೀನು. ಏಟ್ ಬೋದ್ರು ಒಳ್ಳೆ ಗುಂಟ್ ಕಲ್ ನಿಂತಾಗ ನಿಂತವಳ. ಹಂಗಾರೆ ನಿಮ್ಮ ಮಟ್ಟಿಗೆ ಏನಾರು ತಿರ್ಸಿದ್ರು ಹೋಗಿ ಕೊಡ್ತೀನಿ, ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಏ ಪಾತಿ ಕೊಡ್ತೀನಿ.
ಅಯ್ಯೋ ಭಾಗ್ಯದ ಹಕ್ಕ, ಲಕ್ಷ್ಮೀದು ಹಕ್ಕ, ಇರಮದು ಹಕ್ಕ, ಮತ್ತೆ ಬೆಂಕಿಲತದ ಹಕ್ಕ, ನಿಮ್ದಕ್ಕೆ ಗೊತ್ತಿಲ್ವಾ? ನಮ್ದಕ್ಕೆ ಗಂಡದು ಹಂಡರ್ವೇರ್ಗೆ ತಿರ್ಸೋಗ್ಬಿಟ್ಟಿದ್ದು. ಅದಕ್ಕೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ. ಅವ್ರದಕ್ಕೆ ಕೇಸ್ಗೆ ತಗೊಂಡಿದ್ರು, ಆದ್ರೆ ಇನ್ನ ಅಂಡರ್ವೇರ್ಗೆ ಹುಡುಕಿ ಕೊಟ್ಟಿಲ್ಲ. ಅದಕ್ಕೆ ನಿಮ್ದಕ್ಕೆ ಸೀರೆಗೆ ಕೊಟ್ರೆ ನಮ್ದಕ್ಕೆ ಅಂಡರ್ವೇರು, ನಮ್ದಕ್ಕೆ ಗಂಡದು ಅಂಡರ್ವೇರು, ನಿಮ್ದಕ್ಕೆ ಸ್ಯಾರಿದ್ದನು ಒಟ್ಟಿಗೆ ಹುಡುಕಿ ಕೊಡ್ತಾರೆ ಅಂತ ಹೇಳಿ ಕಂಪ್ಲೇಂಟ್ಗೆ ಬನ್ನಿ, ನಮ್ದಕ್ಕೆ ನಮ್ದಕ್ಕೆ ಜೊತೆ ನೀವು ಕಂಪ್ಲೇಂಟ್ಗೆ ಕೊಡೋರಂತೆ. ಅಲ್ಲ ಕಣೆ ಫಾತಿಮಾ, ಜನಗಳ ಎದುರಿಗೆ ಏನಮ್ಮಿ ನೀನು ಹೇಳ್ತಿರೋದು? ಹಾ, ಅಂಡರ್ವೇರ್ ಕಳ್ತನ ಆದ್ರ ನೀನು ನಿಂಗೆ ಹೋಗಿ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದ, ಅಂಡರ್ವೇರ್ ಕಸಕ್ಕೆ ಸಿಗ್ತಿಲ್ಲ ಅಂತೇಳಿ. ಥು, ನಿನ್ ಮುಸುಡಿಗಷ್ಟ ಹಾಕ. ಹೌದು ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಗಂಡದು ಜಾಕಿಗೆ ಕಂಪ್ನಿದು ಅಂಡರ್ವೇರ್ಗೆ ತಗೊಂಡು ಬಂದಿದೆ. ಒಂದೇ ದಿನ ಅವರು ಅಂಡರ್ವೇರ್ಗೆ ಹಾಕೊಂಡಿದ್ದು, ಒಗ್ದು ಹೊರಗಡೆ ಹಾಕಿದ್ದೀನಿ. ನಮ್ದಕ್ಕೆ ಅಂಡರ್ವೇರ್ನ ಎತ್ಕೊಂಡೆ ಹೋಗ್ಬಿಡದ, ಯಾರ್ದಕ್ಕೆ ಎತ್ಕೊಂಡೆ ಹೋಗಿದ್ದಾರೆ ಅಂತೇಳಿ ನಮ್ದಕ್ಕೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಅವ್ರದಕ್ಕೆ ಕಂಪ್ಲೇಂಟ್ಗೆ ಕೊಟ್ಟೆ. ನಮ್ದಕ್ಕೆ ಅಂಡರ್ವೇರ್ಗೆ ನೂರು ರೂಪಾಯಿ ಇರುತ್ತೇನೋ, ಆದ್ರೆ ನಾಲ್ಕು ಸಾವಿರದ್ದು ಕಂಪ್ಲೇಂಟ್ಗೆ ಇಸ್ಕೊಂಡಿದ್ದಾರೆ. ಅವ್ರದಕ್ಕೆ ಇನ್ನ ಅಂಡರ್ವೇರ್ದು ಹುಡುಕಿ ಕೊಟ್ಟೇ ಇಲ್ಲ ನಮ್ದಕ್ಕೆ. ನಾನು ಕೇಳ್ತಾನೆ ಇದ್ದೀನಿ, ಹೋಗಿ ಹೋಗಿ ಅವ್ರದಕ್ಕೆ ಹೇಳ್ತಾನೆ ಇದ್ದಾರೆ ನಿಮ್ದಕ್ಕೆ ಅಂಡರ್ವೇರ್ಗೆ ಸಿಗುತ್ತೆ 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 ಅಂತೇಳಿ. ಅದಕ್ಕೆ ನಮ್ದಕ್ಕೆ ಕಂಪ್ಲೇಂಟ್ಗೆ ಜೊತೆ ಭಾಗ್ಯದ ಹಕ್ಕದ್ದು ಕಂಪ್ಲೇಂಟ್ ಕೊಟ್ಬಿಟ್ರೆ ನಮ್ದಕ್ಕೆ ಅಂಡರ್ವೇರ್ಗೆ ಸಿಗುತ್ತೆ, ಅವ್ರದಕ್ಕೆ ಸೀರೆಗೆ ಸಿಗುತ್ತೆ. ಅದಕ್ಕೆ ಕೇಳ್ತಾ ಇದ್ದೀನಿ. ಹೋಗೆ ಭಾಗ್ಯ, ಹೋಗು, ಕೂಗ್ತಾಳೆ. ಅವಳ ಅಂಡರ್ವೇರ್ ಜೊತೆ ನಿಂದುವೆ ಸೀರೆನ ಕಂಪ್ಲೇಂಟ್ ಕೊಡ್ತಾಳಂತೆ, ಹೋಗು, ಬೇಸ್ ಹೇಳ್ತಾಳು ಹೋಗು. ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಅಂಡರ್ವೇರ್ಗೆ ಅಂತ ಹೇಳ್ಬಿಡಿ, ಜನರು ತಪ್ಪು ತಿಳ್ಕೊಬಿಡ್ತಾರೆ. ನಮ್ದಕ್ಕೆ ಗಂಡದ ಅಂಡರ್ವೇರ್ಗೆ ಕಳ್ತನ ಹಾಕ್ಬಿಟ್ಟಿದೆ, ನಮ್ದಕ್ಕೆ ಹಿತ್ತರಗೆ ಎಲ್ಲ ಮಾತಾಡ್ಬಿಟ್ರೆ ನಮ್ದಕ್ಕೆ ಬಂದು ತಪ್ಪು ತಿಳ್ಕೊಬಿಡ್ತಾರೆ. ನಮ್ದಕ್ಕೆ ಅಲ್ಲ, ನಂದು ಗಂಡದು ಅಂಡರ್ವೇರ್ಗೆ ತೀರ್ಸೋಗಿದೆ, ಈಗ ಭಾಗ್ಯದ ಹಕ್ಕದು ಸೀರೆಗೆ ತೀರ್ಸೋಗಿದೆ ಅಂದ್ರೆ ಅಂಡರ್ವೇರ್ದು ಮತ್ತೆ ಸೀರೆದು ಹೊಟ್ಟಿಗೆ ಹುಡುಕೊಡ್ತಾರೆ. ಬಾ ಭಾಗ್ಯದ ಹಕ್ಕ, ನಿಂದಕ್ಕೆ ಕಂಪ್ಲೇಂಟ್ಗೆ ನಾನೇ ರಿಜಿಸ್ಟ್ರೇಷನ್ ಮಾಡಿಸ್ತೀನಿ, ನಿಂದಕ್ಕೆ ಎರಡ್ ಸಾವಿರ ರೊಕ್ಕದ ನಾನೇ ಕಟ್ತೀನಿ, ನಿಂದಕ್ಕೆ ಕೂಲಿಗೆ ಹೋದಾಗ ನಮ್ದಕ್ಕೆ ಕಟ್ಟಾರಂತೆ. ಬನ್ನಿ ಬನ್ನಿ ಭಾಗ್ಯದ ಹಕ್ಕ, ಸಾಕ್ಷಿಗೆ ಹೀರಮ್ಮದ ಹಕ್ಕನ ಕರ್ಕೊಂಬನ್ನಿ, ಮತ್ತೆ ಅವ್ರದ್ದು ಇದಾರಲ್ಲ ಆ ಬೆಂಕಿದು ಹಕ್ಕ ಮತ್ತೆ ಲಕ್ಷ್ಮೀದು ಹಕ್ಕನ ಕರ್ಕೊಂಬನ್ನಿ, ಎಲ್ಲರಿಗೂ ಸಾಕ್ಷಿಗೆ ಹೇಳ್ತಾರೆ.
ಹೋಗೆ ಹೋಗೆ ಬಗ್ಗೆ ಕೂಗ್ತಾವಳೆ ಪಾತಿಮ, ಕೂಗ್ತಾಳೆ ಹೋಗು. ಹಾಂ, ಏನು ಹೇಳ್ತೈತ್ ನೋಡ ಅದು. ಅಯ್ಯೋ ಪಾತಿ ಪಾತಿ ಪಾತಿ. ಅಲ್ಲ ಕಣ್ರೆ, ಆಕೆ ಏನು ಆಡ್ತಾಳ ಪೆದ್ಕೊಂಡು ಮುಂಡೆದದು. ಹಾಂ, ಏನು ಮಾತಾಡ್ಬೇಕು ಏನು ಬಿಡ್ಬೇಕು ಒಂದು ಅರ್ಥ ಆಗಕ್ಕಿಲ್ಲ. ಅಲ್ಲ ಏಟ್ ಹೇಳ್ತಾಳೆ ನೋಡ. ಹಾಂ, ಸೀರೆ ಕಳ್ದೋಗೈತಿ ಅಂತಂದ್ರ ನಾವು ಎರಡು ಸಾವಿರ ರೂಪಾಯಿ ಕೊಟ್ಟು ಕಂಪ್ಲೇಂಟ್ ಕೊಡಿಸ್ತೀನಿ ಅಂತಳಲ್ಲ. ಆ ಎರಡು ಸಾವಿರ ರೂಪಾಯಿ ಈಗ ಹಾಂ ಮೂರು ಜೊತೆ ಸೀರೆ ಬರ್ತಾವೆ, ಮೂರು ಜೊತೆ ಕುಪ್ಸ ಹೊಲ್ಸ್ಬೋದು. ಆ ಮೂರು ಜೊತೆ ಆರಾಮಾಗಿ ಇಕ್ಕಂದು ಹರಿಬೋದು. ಅದನ್ನ ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕ ಮೂರು ಸಾವಿರ ರೂಪಾಯಿ ಕೊಡ್ತೀನಿ, ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಬಾ ಅಂತ ಕೂಗ್ತಾಳಲ್ಲ. ಈಕಿಗೆ ಏಟೈತಿ ನೋಡ, ಇದು ಕಗ್ಮುಂಡೆ ತಾನೇ ಇದು. ಆ ಸುಮ್ ಸುಮ್ಕ ಹೋಗಿತೀವೇನ ಇದಕ್ಕೆ? ಹಾಂ, ಅವಳ ಅಂಡರ್ವೇರ್ಗ ನೂರು ರೂಪಾಯಿ ಅಂಡರ್ವೇರ್ಗ ಎರಡು ನಾಲ್ಕು ಸಾವಿರ ಕಟ್ಟಿನಿ ಅಂತ ನಾಚ್ಕಿಲ್ದಂಗೆ ಹೇಳ್ಕೊಂತಾಳಲ್ಲ. ನೂರು ರೂಪಾಯಿ ಅಂಡರ್ವೇರ್ಗ ಈಗ ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ಜಾಕಿ ಕಂಪ್ನಿದಾಗ ಹೋಗಿ ತಂದ್ರೆ ಐತಿದಿಲ್ಲೇನ? ಇವಾಗ ನಾಲ್ಕು ಸಾವಿರ ರೂಪಾಯಿಗೆ ನಲ್ವತ್ತು ಅಂಡರ್ವೇರ್ ಬರುವ ಅವಳ ಗಂಡಂಗ. ಹಾಂ, ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಕೂತಾಳ. ಕಂಪ್ಲೇಂಟ್ ಕೊಟ್ಟವ್ರು ಏನು ಎಲ್ಲಾರು ಚ ಇದು ಲುಂಗಿ ಎತ್ತ ನೋಡ್ತಾನ ವಯ್ಯ. ಹಾಂ, ಈಕಿಗೇನು ಅರ್ಥ ಆಗ್ತದ? ಅರ್ಥ ಆಗಕ್ಕಿಲ್ವ ಈಕಿಗ?
ಅಲ್ಲ ಕಣೆ, ನನ್ಗೆ ಅಲ್ದಿರುವ ಪಾತಿ ಹೇಳಿದ್ ನೋಡಿ ಬಾಳ್ ನಗು ಬರ್ತೈತಿ. ಆ ನಿಂದಾರು ಸೀರೆ ಬಿಡು, ಯಾರು ಉಟ್ಕೊಂಡಿದ್ರ ಇದು ಸೀರೆ ಉಟ್ಟವ್ರ ಇದು ಇವ್ರದ ಅಂತೇಳಿ ಕಂಡಿಡ್ದು ಕೊಡ್ತಾರ. ಆಕೆಯ ಗಂಡ ನನ್ನ ಅದ್ ಹೆಂಗ ಕಂಡಿಡಿತಾರ? ಯಾರ್ದು ಪಂಚಾಯತ್ ನೋಡ್ತಾರೆ ನಾ ಈಕಿಗೇನ ಅರ್ವೈತ ಅರ್ವ ಇಲ್ಲ. ಆ ನೂರು ರೂಪಾಯಿ ಅಂಟ್ರು ಬೇರ್ಗ ನಾನೂರು ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಕಟ್ಟಿನಿ ಅಂತ ಹೇಳ್ತಾಳ ನಾಚಿಕೆಲ್ದಂಗ. ಅಯ್ಯೋ ಪಾತಿ ಪಾತಿ, ನಿನ್ನ ಅದಕ್ಕ ಕಗ್ಗದು ಅಂತ ಅನ್ನೋದು ಸುಮ್ಮನೆ ಅನ್ನಕ್ಕಿಲ್ಲ, ನೀನೊಂಥರ ಮುದುವಾಣಿ ಇದ್ದಂಗ. ಅಯ್ಯೋ ಲಕ್ಷ್ಮೀ ತವಕ್ಕ ಹೇಳ್ತಾ ಇರೋದು ನಿಜಗೆ ಅಲ್ಲ, ಓದಕ್ಕೆ ಹೆಣ್ಮಕ್ಳಿಗೆಲ್ಲ ಹೇಳ್ತಾ ಇರೋದು ನಿಜಗೆ ಇದೆ. ಆ ನಾಲ್ಕು ಸಾವಿರದ ದುಡ್ಡು ಖರ್ಚು ಮಾಡೋದು ನಲ್ವತ್ತಿಗೆ ಹಂಡ್ರೆಡ್ ಬರ್ತಿತ್ತು ನಮ್ದು ಗಂಡಗೆ. ನಾನು ಎಂತದು ಕಗ್ಗದು ಆಗ್ಬಿಟ್ಟಿದ್ದೀನಿ. ಅಯ್ಯೋ ಅದಕ್ಕೆ ಎಲ್ಲಾರು ಹೇಳೋದು ಪಾತಿಮದುಗೆ ಸ್ವಲ್ಪ ಬುದ್ಧಿಗೆ ಕಮ್ಮಿ ಇದೆ ಅಂತ ಹೇಳಿ. ನಾಲ್ಕು ಸಾವಿರದುಗೆ ನಲ್ವತ್ತು ಹಂಡ್ರೆಡ್ಗೆ ಬರ್ತಾ ಇತ್ತು. ನಮ್ಮ ಅಯ್ಯಪ್ಪದಿಗೆ ಗೊತ್ತಾಗ್ಬಿಟ್ರೆ ನಂದು ತುಂಡು ತುಂಡಾಗಿ ಕತ್ತರಿಸ್ಬಿಡ್ತಾರೆ.
ಯವ್ವ ನಮ್ಮವ್ವ ತಾಯಿ ಹೋಗು, ನೀನು ಅಂಡರ್ವೇರ್ ಜೊತೆಗ ಇನ್ನೂ ಏನಾರು ಮನ್ಯಾಗ ಆಟೋ ಇಟೋ ಏನಾರು ಕಳ್ತನಾಗ ಹೋಗಿ ಕೊಡೋಗು. ಹಾ ಇಲ್ಲಾಂದ್ರೆ ಯಾವ್ದಾರು ಸ್ಪೂನ್ ಕಳ್ತನಾಗಿರು ಹೋಗಿ ಕೊಡೋಗು. ಕಂಗ್ ಮುಂಡದೆ ಹೋಗು ಬತ್ತಳಿಲ್ ನನ್ಗೆ ಹೇಳಕ್ಕ. ಏಯ್ ನಿನ್ನಿಂದಾಗಿ ನನ್ನ ಮಕ ಎಲ್ಲ ಸೇಪ್ ಔಟ್ ಆಗೋಯ್ತು ನನ್ಗೆ. ಮಕ ಎತ್ಕೊಂಡು ಬದುಕಬಾರ್ದು ಹಂಗಾಗ್ಬಿಡ್ತು ಮುದೇವಿ ಹೋಗ.
ನಮ್ದಕ್ಕೆ ಯಾಕೆ ಬೈತೀರಾ ಬಗ್ಗೆದು ಹಕ? ನಿಮ್ದಕ್ಕೆ ಒಳ್ಳೇದಕ್ಕೆ ಹೇಳಿದ್ರೆ ನಮ್ದಕ್ಕೆ ಈ ತರ ಮಾತಾಡಬೇಡಿ. ನಮ್ದಕ್ಕೆ ಗಂಡದ ಹಂಡ್ರೆಡ್ಗೆ ಹೋಗ್ಬಿಡ್ತಲ್ಲ ಅನ್ನೋ ಕೋಪಕ್ಕೆ ನಾನು ಕಂಪ್ಲೇಂಟ್ಗೆ ಕೊಟ್ಟೆ ಅಷ್ಟೇ. ನಮ್ದಕ್ಕೆ ಹೀಗೆ ಅರ್ಥ ಆಗ್ತಾ ಇದೆ. ನಿಮ್ದಕ್ಕೆ ಗೆಲ್ತಿರೋ ಇರ್ಬೇಕಿತ್ತು. ನಮ್ದಕ್ಕೆ ಗದಿಗನೂರಾಗೆ ಅವ್ರದಕ್ಕೆ ಕಂಪ್ಲೇಂಟ್ಗೆ ತಗೊಂಡ್ಬಿಟ್ಟು ನನ್ನ ಹತ್ರ ನಾಲ್ಕು ಸಾವಿರ ರೂಪಾಯಿ ಇಸ್ಕೊಂಡ್ಬಿಟ್ರು. ಅವ್ರದಕ್ಕೆ ಸರಿಯಾಗಿ ಬಾರ್ಸಿ ಇವತ್ತು ರೊಕ್ಕ ಕಿತ್ಕೊಂಡ್ ಬರ್ತೀನಿ, ಸುಮ್ಕೆ ಬಿಡು ಅಂತ ಹೇಳಲ್ಲ ನಾನು. ಪಾತಿಮದು ಅಂದ್ರೆ ಸುಮ್ನೆ ಅಂತ ತಿಳ್ಕೊಂಡ್ಬಿಟ್ಟಿದ್ರಾ? ಹೋಗಿ ಬರ್ತೀನಿ ಅವ್ರ ಹತ್ರ ನಾಲ್ಕು ಸಾವಿರದ ಕಿತ್ಕೊಂಡು ಬರ್ತೀನಿ, ಸುಮ್ಕೆ ಬಿಡೋದಿಲ್ಲ. ನಮ್ದಕ್ಕೆ ಇವಾಗ ಹರವಾಗಿ ಬರ್ತಾ ಇದೆ, ಹೋಗಿ ಬಿಟ್ಟು ನಾಲ್ಕು ಕಿತ್ಕೊಂಡು ಬರ್ತೀನಿ.
ಹೋಗ್ಬೇಕಲ್ವೇನ ಭಾಗ್ಯ, ನಿನ್ ಸೀರೆನ ಹುಡ್ಕಿಸ್ಕೊಡೋಳು ಅವಳ ಗಂಡನ ಅಂಡರ್ವೇರ್ ಜೊತೆ. <laughs> ನನ್ಗಾದ್ರೂ ಅವಳು ಹೇಳಿದ್ ನೋಡು ಹಸಿ ನಗು ಬರ್ತಿಲ್ಲ ಈಗಲೂ. ಅದೇನು ಕಗ್ಗೋದಂದ್ರೆ ಅಷ್ಟಿಷ್ಟು ಕಗ್ಗೋದಲ್ಲ ಅದು. ಅಯ್ಯೋ ಮಾರಾಯ್ತಿ ಏನು ಹೇಳ್ತಾ ಇಷ್ಟೊತ್ತುವ, ನನಗಂತೂ ನಗು ತಡಿಯೋಕೆ ಆಗ್ತಿಲ್ಲ. <laughs> ಅದರಲ್ಲೂ ನೀನು ಸೀರೆ ತೀರ್ಸೋಗೈತೆ ಅಂದಾಗ ಅವಳು ಬಾಯಿ ಬಿಟ್ಟಿದ್ದು ನನಗಂತೂ ಈಗಲೂ ಫುಲ್ಲು ನಗು ಬರ್ತೈತಿ ಕಡೆ. ನಿಮ್ಗೆ ಒಂದೆರಡು ದಿನ ಇದೇ ಎಲ್ಲ ಸಿಕ್ಕಿದ್ದು. ಹಾ ಬಾಯಾಗ ಊರು ತುಂಬ ಏನು ಹೇಳ್ಕಂಡು ನಕ್ಕನ್ ಬರ್ತೀರಿ. ಏ ಹೋಗ್ರಮ್ಮಿ ಸುಮ್ಕ, ನಾನು ಸೀರೆ ತೀರ್ಸೋಗೈತೆ ಅಂದ್ಬಿಟ್ಟು ನನ್ಗಳಾದ್ರೆ ನಿಮ್ಗೊಂಥರ ಸುಮಾನು ಯಾವ ಲೌಡಿ ಮುಂಡಾರ ಎತ್ಕೊಂಡು ಹೋದ್ರೆ ಏನು ಓರಿ ಸುಮ್ಕ. ಏ ಅವಳೇನೋ ಒಂಥರ ಗೂಬೆ ಮುಂಡೋದು ಕಗ್ಗುದಂದ್ರೆ ಆಡ್ದಂಗೆ ಆಡುತ್ತಂದ್ರೆ ನೀವು ನಮ್ಮ ಬಗ್ಗೆ ಹಂಗೆ ಆಡ್ತಿರಲ್ಲ. ಅಂಡರ್ವೇರ್ ತಿರ್ಸೋಗ್ರದ್ ಕಂಪ್ಲೇಂಟ್ ಕೊಟ್ಟವಳಂತಲ್ಲ, ನನ್ಗೆ ಅದನ್ನ ಕೇಳಿ ನಗು ಬರ್ತೈತಿ. ಅದ್ರಾಗ ನಾನು ನಗುಲುಬಾರ್ದು ಬಿಡ್ಲುಬಾರ್ದು ಆ ಥರ ಪರಿಸ್ಥಿತಿ ನಾನು ಸಿಕ್ಸಾಕೋಗಳ ಅವಳು. ಏಟೈತಿ ನೋಡಾಕೀಗ. ಏ ಇನ್ನೇನಾರು ತೀರ್ಸ್ಕಿಸೋಗೈತಿ ಅಂತ ಹೇಳ್ಬಿಟ್ಟು ಆಮ್ಯಾಗ ಅವಳ ಜೊತೆಗ ಕರ್ಕೊಂಡೋಗಿ ಅದಕ್ಕೂ ಕಂಪ್ಲೇಂಟ್ ಕೊಡಿಸ್ತಾಳೆ. ಹುಷಾರು ಕಣೆ, ನಿಂಗೆ ಯಾಕೆ ಬೇಕು? ಕಾಲಲ್ಲಿರೋ ಚಪ್ಪಲಿಗಳು ಕೈಗೆ ಬರಕ್ಕೆ ಮುಂಚೆ ಸುಮ್ಕ ಹೋಗ್ಬಿಟ್ಟು ಚಂದ ಇರ್ತಾವಲ್ಲ ಹುಡುಗಿರ. ಏನು ಆಡ್ಕಂತೀರಮ್ಮಿ? ಹಾ ನಿಮ್ಗೂ ಒಂದೊಂದು ಕಾಲ ಬರ್ತಾವರಿ, ಅದೇನು ಆಡ್ಕಂತೀರಿ ಆಡ್ಕಲ್ರಿ. ನಡೀರಿ ಮುಚ್ಕ ಹೋಗ್ರಮ್ಮಿ, ನಮ್ಮ ಮಟ್ಟಿ ನಿಂದ್ರಬೇಡ್ರಿ, ಹೋಗ್ರಿ ಹೋಗ್ರೆ. ಹ್ಞೂ ಆಗ್ಲೆಲ್ಲ ಮಾತಾಡ್ತಾರ, ನಾನು ನೋಡ್ತಾನೆ ಇವನೇ ಮಾತಾಡ್ಬೇಕು ಮಾತಾಡ್ಬಾರ್ದಂತಲ್ಲ. ಅದೇನೋ ಕಗ್ಮಂಡದ ಆಡೈತಿ ಅನ್ಬಿಟ್ಟು ನೀವೇನು ನನ್ನ ಮೇಲೆ ಹಿಂಗೆ ಆಡ್ತಿದ್ರಿ. ಹ್ಞೂ ನೀವೇನಾರು ಹೇಳಿ ಅವಳ ಮುಂದಾಗ ಅವಳ ಬತ್ತಾಳ ಸರಿಯಾಗಿ ಅನ್ನಕ ನಿಮ್ಗೆ. ಇವತ್ತು ನಾ ಸಿಗಾಕಂತೀನಿ, ನಾಳೆ ನೀವು ಸಿಗಾಕಂತೀರಿ. ಆಡ್ರಿ ಆಡ್ರಿ. ನಡಿಯೇ ಬೆಂಕಿಲತ್ತ ಸುಮ್ಕ. ಹಾ ಭಾಗ್ಯ ಫುಲ್ಲು ರೊಚ್ಕೆದ್ ಬಿಟ್ಟವಳ ಆಮೇಲೆ ಯಾಕೆ ದೊಡ್ಡ ಜಗಳ ನಡ್ದೈತೋ. ನಡಿ ನಡಿ ಓಮ ನಡಿ ಲಕ್ಷ್ಮಿ ನೀನು. ಹಾ ನನಗಂತೂ ಅವಳು ಮಾತು ಕೇಳಿ ಹೊಸ ನಗು ಬರ್ತಿಲ್ಲ ನಡಿ.
ಅಲ್ಲ, ಈ ಪಾತಿ ಮುಂಗೆ ಏಟೈತಿಯಾ? ಅಂಡರ್ವೇರ್ ತೀರ್ಸೋಗೈತೆ ಅಂತ ಯಾರು ಕಂಪ್ಲೇಂಟ್ ಕೊಡ್ತಾರ? ಹಾಂ, ಇದಕ್ಕೇನು ಕಗ್ಗದ ಶಾಣೆದ ಒಂದು ಅರ್ಥ ಆಗ್ತಿಲ್ಲ. ಅದ್ರಾಗ ಬೇರೆ ನನ್ನನ್ನು ಬೇರೆ ಕೂಗ್ತಾಳ, ಬಾರಕ ಸೀರೆ ತೀರ್ಸೋಗೈತಿಲ್ಲ ನಿಂದು, ಕಂಪ್ಲೇಂಟ್ ಕೊಡುವ ಅಂತೇಳಿ. ಯವ್ವ, ಈ ಹೆಣ್ ಕಾಲ್ದಾಗ ನಮ್ಗೆ ಸಾಕಾಗೋಗ್ಬಿಟ್ಟೈತೆ ಕಣವ. ಇದು ಜಾಣೆದು ಅಲ್ಲ ಪೆದದು ಅಲ್ಲ, ಒಳ್ಳೆ ಹುಚ್ಚಮಲಿ ಆಡ್ದಂಗೆ ಆಡ್ತಾಳ.
ನೋಡಿದ್ರಲ್ಲ ವೀಕ್ಷಕರೇ, ಇದರಲ್ಲಿ ತುಂಬಾ ಕಾಮಿಡಿ ಇದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಆ, ನಾನು ಅದಕ್ಕೋಸ್ಕರ ಮಾಡಿದೀನಿ. ಯಾರಿಗಾರು ಬೇಜಾರಾಗಿದ್ರೆ ಸಾರಿ ಇದರಿಂದ. ನಾನು ಇದನ್ನ ಹಳೆ ಮೂವಿಲಿ ನೋಡಿದ್ರು ನಮ್ಮ ಹಸ್ಬೆಂಡು, ಅಂದ್ರೆ ಒಂದ್ ಸೀನ್ ಬಂದಿತ್ತು ಆ, ಕಾ- ಅದ್ರ ವಿಡಿಯೋದಲ್ಲಿ. ಅದನ್ನ ನಾನು ತೋರಿಸ್ಬಿಟ್ಟು ಈ ತರ ಮಾಡು ಚೆನ್ನಾಗಿದೆ ಅಂದ್ರೆ ಯಾರೋ ಒಬ್ರು ನನ್ ಗಂಡ ಅಂಡರ್ವೇರ್ ಕಾಣಿಸ್ತಿಲ್ಲ, ನನ್ನ ಕಂಪ್ಲೇಂಟ್ ಕೊಡ್ತೀರಿ ಅಂದ್ಬಿಟ್ಟು ಹೋಗಿರ್ತಾರೆ. ಆ ಹಳೆ ಮೂವಿ ಯಾವ್ದೋ, ತುಂಬಾ ಹಳೆ ಮೂವಿಲಿದೆ ಇದು. ಆ, ನನ್ಗೂ ಯಾವ ಮೂವಿ ಅಂತ ಅರ್ಥ ಆಗ್ಲಿಲ್ಲ. ಸೀನ್ ಹೊಡೆದೇ ನನ್ಗೆ ಬರ್ಲಿಲ್ಲ ಮೂವಿ ಹೆಸರು. ನನ್ಗೆ ಫುಲ್ಲು ನಗು ಬಂದ್ಬಿಡ್ತು ಅದೇ ಡೈಲಾಗ್ ಕೇಳಿ. ಅದಕ್ಕೆ ನಮ್ಮ ಹಸ್ಬೆಂಡ್, ನಮ್ಮ ಮಾಮ ಏನ್ ಹೇಳಿದ್ರು, ಇದನ್ನ ಮಾಡು ಚೆನ್ನಾಗಿದೆ, ಏನು ಆಗಲ್ಲ ಮಾಡು, ಆ, ಅಂದ್ರೆ ಜನಕ್ಕೆ ಖುಷಿ ಕೊಡ್ಸೋದು ಖುಷಿ ಪಡ್ಸೋದೇ ಇರುತ್ತೆ ಅಂತ ಹೇಳಿ ಮಾಡ್ಸಿದ್ದಾರೆ. ಏನಾದ್ರೂ ಸ್ವಲ್ಪ ಇರಿಟೇಷನ್ ಆದಂಗಾದ್ರೆ ಸಾರಿ. ನನಗೆ ತುಂಬಾ ಇಷ್ಟ ಆಯ್ತು ಅಂತ ಮಾಡಿದೀನಿ ವಿಡಿಯೋ. ನಾನು ನಮ್ಮ ಮಾಮ ಇಬ್ರು ಸೇರ್ಕೊಂಡು, ಅವನೊಂದ್ ಸ್ವಲ್ಪ ಮಾಡಿದ್ದಾರೆ, ನಾನು ಸ್ವಲ್ಪ ವಿಡಿಯೋ ಮಾಡಿದೀನಿ. Thank you so much. ಇಷ್ಟೊತ್ತು ನಾನು ಮಾತಾಡಿರೋದು ಕೇಳಿಸ್ಕೊಂಡು ನಾನು ತಪ್ಪಿದ್ರೆ ತಿದ್ದಿ ತೀಡಿ ಹೇಳ್ತೀರಾ. ಧನ್ಯವಾದಗಳು ಎಲ್ಲರಿಗೂ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.